ಕಡಲ ತಡಿ ಉಡುಪಿಯಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ. ಅಪಾಯಕಾರಿ ಪ್ರದೇಶಗಳಲ್ಲಿನ ಜನರನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡಲಾಗ್ತಾ ಇದೆ. ನಗರದ ಕೊಡಂಕೂರು ಪರಿಸರದಲ್ಲಿ ದಿನ ದಿನಕ್ಕೂ ಕೂಡ ನೀರಿನ ಮಟ್ಟದಲ್ಲಿ ಏರಿಕೆ ಆಗ್ತಾ ಇದೆ.
ಕಡೆ ರೆಸ್ಟ್ ನಿಗಲ್ನೆ ಮಲ್ಪೊಡಾಪುಂಡು.
ಕೊಡಂಕೂರು ಪ್ರದೇಶದಲ್ಲಿ ನೀರಿನ ಮಟ್ಟ ಏರಿಕೆಯಾಗಿದ್ದು ಆ ಭಾಗದ ಜನರಲ್ಲಿ ಇದು ಆತಂಕಕ್ಕೆ ಕಾರಣ ಆಗಿದೆ. ಎಚ್ಚರಿಕೆ ನೀಡಿದ್ರೂ ಕೂಡ ಸುರಕ್ಷಿತ ಪ್ರದೇಶಕ್ಕೆ ಹೋಗಿರಲಿಲ್ಲ. ಹದಿಮೂರು ಕಾರ್ಮಿಕರನ್ನ ಈಗ ರಕ್ಷಣೆ ಮಾಡಲಾಗಿದೆ. ಗೃಹರಕ್ಷಕ ದಳ ಹಾಗೂ ಅಗ್ನಿಶಾಮಕ ಸಿಬ್ಬಂದಿ ಹದಿಮೂರು ಕಾರ್ಮಿಕರನ್ನ ರಕ್ಷಿಸಿ ಸುರಕ್ಷಿತ ಪ್ರದೇಶಕ್ಕೆ ತಲುಪಿಸಿದ್ದಾರೆ. ಈ ರಕ್ಷಣಾ ಕಾರ್ಯಾಚರಣೆ ಕುರಿತು
ಕಡೆ ರೆಸ್ಟ್ ನಿಗಲ್ನೆ ಮಲ್ಪೊಡಾಪುಂಡು.
ಅಲ್ಲಿ ಏನೆಲ್ಲ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ, ಯಾವ ರೀತಿ ಜನ ಕಂಗಾಲಾಗಿದ್ದಾರೆ ಅನ್ನೋದನ್ನ ನೋಡ್ತಾ ಇದ್ದೀರಿ ನೀವು. ಅಗ್ನಿಶಾಮಕ ಸಿಬ್ಬಂದಿ ಮಾಡ್ತಾ ಇರುವಂತಹ ರಕ್ಷಣಾ ಕಾರ್ಯಾಚರಣೆ. ಉಡುಪಿಯಲ್ಲಿ ನಿರಂತರ ಮಳೆ ಸುರಿತಾ ಇದೆ. ಎಲ್ಲಿ ನೋಡಿದ್ರೂ ಅಲ್ಲಿ ನೀರು ತುಂಬಿಕೊಂಡಿದೆ. ಗದ್ದೆ ತೋಟಗಳಿಗೆ, ಮನೆಗಳಿಗೆ ನೀರು ನುಗ್ಗಿದ್ದು ಜನರು ಆತಂಕದಲ್ಲಿ ಬದುಕೋ ಹಾಗಾಗಿದೆ. ದಿನ ಬೆಳಗಾದ್ರೆ ಒಂದಲ್ಲ ಒಂದು ಅವಾಂತರಗಳು ಉಡುಪಿ ಭಾಗದಲ್ಲಿ ನಡೀತಾ ಇದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ರಿ, ಹದಿಮೂರು ಕಾರ್ಮಿಕರು ಅವರನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡುವಂತಹ ಕೆಲಸ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಮ್ಮ ಉಡುಪಿ ಪ್ರತಿನಿಧಿ ಶಶಿಧರ್ ಮಾಸ್ತಿ ಬೈಲು ಅಲ್ಲಿನ ವಸ್ತುಸ್ಥಿತಿಯನ್ನ ವಿವರಿಸಿದ್ದಾರೆ. ಬನ್ನಿ ನೋಡೋಣ.
ನಗರದ ಕೊಡಂಕೂರು ಪರಿಸರದಲ್ಲಿ ವರ್ಷಂಪ್ರತಿ ಆಗುವ ರೀತಿಯಲ್ಲಿ ಮತ್ತೆ ಅದೇ ಜಾಗ, ಅದೇ ಸ್ಥಳ, ಅದೇ ಕಾರ್ಯಾಚರಣೆ. ಇಲ್ಲಿ ಆ ಈ ಏನು ಹರಿತಾ ಇದೆ, ಈ ಹರಿವಿನ ಪಕ್ಕದಲ್ಲೇ ಒಂದು ಹದಿಮೂರು ಜನ ನೆಲೆಸಿದ್ದಾರೆ. ಬೆಳಗಿನಿಂದ ಅವರಿಗೆ ಸೂಚನೆಯನ್ನು ಕೊಡಲಾಗಿತ್ತು ಈ ಭಾಗಕ್ಕೆ ಬರಬೇಕು ಅಂತೇಳಿ. ಆದರೆ ಆಗ ಅವರು ಆ ಮಾತನ್ನು ಕೇಳಿರಲಿಲ್ಲ. ಈಗ ಕ್ಷಣ ಕ್ಷಣಕ್ಕೂ ಕೂಡ ನೀರಿನ ಮಟ್ಟ ಏರ್ತಾ ಇರೋದ್ರಿಂದ ಅಗ್ನಿಶಾಮಕ ದಳದವರು, ಹೋಮ್ ಗಾರ್ಡ್ಗಳು, ಸ್ಥಳೀಯರು ಅವಿರತ ಕಾರ್ಯಾಚರಣೆಯನ್ನ ಮಾಡುವಂತಾಗಿದೆ. ಇದೀಗ ಹದಿಮೂರು ಜನರನ್ನ ರಕ್ಷಿಸುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಬೆಳಿಗ್ಗೆ ಬಂದು ಸೂಚನೆ ಕೊಟ್ಟಾಗಲೂ ಕೂಡ ಈ ಬರ್ಲಿಕ್ಕೆ ಈ ಬದಿಗೆ ಬರ್ಲಿಕ್ಕೆ ಕೇಳಿರಲಿಲ್ಲ. ಕಳೆದ ವರ್ಷವೂ ಕೂಡ ಇದೇ ರೀತಿ ಆಗಿತ್ತು. ಮತ್ತೆ ಸಾಹಸ ಮಾಡಿ ಅವರನ್ನು ಕರ್ಕೊಂಡು ಬರುವ ರೀತಿಯಲ್ಲಿ ಆಗಿತ್ತು. ಈಗ ಮತ್ತೆ ಮತ್ತೊಂದು ತಂಡ ತಂಡವಾಗಿ, ಮೂರು ತಂಡವಾಗಿ ಅವರನ್ನು ಕರ್ಕೊಂಡು ಬರಲಾಗ್ತಾ ಇದೆ. ಹದಿಮೂರು ಜನ ಬೇರೆ ಬೇರೆ ಕಡೆ ಕೂಲಿ ಕೆಲಸಕ್ಕೆ ಹೋಗುವವರವರು ಈ ಪಕ್ಕದಲ್ಲೇ ನೆಲೆಸಿರ್ತಾರೆ. ಸೊ ಅವರನ್ನ ಈಗ ಸುರಕ್ಷಿತವಾಗಿ ದೋಣಿಯನ್ನು ಬಳಸಿಕೊಂಡು ಈಚೆ ಕಡೆಗೆ ತೆಗೆದುಕೊಂಡು ಬರುವಂತಹ ಬಹಳ ದೊಡ್ಡ ಸವಾಲಿದೆ. ಯಾಕಂದ್ರೆ ನೀರಿನ ಹರಿವು ಅನ್ನುವಂಥದ್ದು ಬಹಳ ವೇಗವಾಗಿ ಹೋಗುವಂಥದ್ದು. ಆ ಸಂದರ್ಭದಲ್ಲಿ ಕರ್ಕೊಂಡು ಬರೋದು ಅಷ್ಟು ಸುಲಭ ಅಲ್ಲ. ಬಹಳ ಸಾಹಸಪಟ್ಟು ಕರ್ಕೊಂಡ್ ಬರಬೇಕಾಗುತ್ತೆ. ಗ್ಯಾಪ್ ತುಂಬ ಸಣ್ಣದಿರ್ಬೋದು, ಆದರೆ ನೀರಿನ ವೇಗ ಜಾಸ್ತಿ ಇರೋದ್ರಿಂದ ಅಲ್ಲಿಂದ ರಕ್ಷಣೆ ಮಾಡಿ ಕರ್ಕೊಂಡ್ ಬರುವಂಥದ್ದು ಬಹಳ ದೊಡ್ಡ ಸವಾಲು. ಸೊ ಆ ದೃಷ್ಟಿಯಿಂದ ನಿರಂತರವಾಗಿ ಕಳೆದ ಒಂದು ಗಂಟೆಯಿಂದ ಹರಸಾಹಸಪಟ್ಟು ಅವರನ್ನು ಈ ಕಡೆಗೆ ಕರ್ಕೊಂಡು ಬರಲಾಗ್ತಾ ಇದೆ. ಈಗ ಸದ್ಯ ದೋಣಿಯಲ್ಲಿ ಕುಳ್ಳಿರಿಸಲಾಗ್ತಾ ಇದೆ. ಇನ್ನು ದೋಣಿಯಿಂದ ಈ ಭಾಗಕ್ಕೆ ಅವರನ್ನು ಎಳೆದು ತರಬೇಕಾಗುತ್ತೆ. ಹೇಳಿ ಆ ದೋಣಿಯನ್ನ ಹಗ್ಗ ಹಾಕಿ ಎಳೆಯುವ ಮೂಲಕ ಈ ಕಡೆಗೆ ಎಳೆದು ತರುವಂತಹದ್ದು. ಆ ಹಾಗೆ ಎಳೆಯುವಂತಹ ಸಂದರ್ಭದಲ್ಲಿ ಯಾವುದೇ ಅವಘಡ ಆಗದ ಹಾಗೆ ಕೂಡ ನೋಡ್ಕೊಳ್ಬೇಕು. ಯಾಕಂದ್ರೆ ನೀರಿನ ಸೆಳೆತ ಅನ್ನೋದು ಬಹಳ ವೇಗವಾಗಿದೆ. ಬರುವಂಥ ಗ್ಯಾಪ್ ತುಂಬ ಸಣ್ಣದಿರ್ಬೋದು, ಹತ್ತು ಹದಿನೈದು ಮೀಟರ್ ಇರ್ಬೋದು. ಆದರೆ ಆ ನೀರು ವೇಗವಾಗಿ ಅಲ್ಲಿ ಹೋಗೋದ್ರಿಂದ ಬಹಳ ಕಷ್ಟಪಟ್ಟು ಅವರನ್ನು ಕರ್ಕೊಂಡು ಬರಲಾಗ್ತಾ ಇದೆ. ಹೋಮ್ ಗಾರ್ಡ್ಗಳಿದ್ದಾರೆ, ಅಗ್ನಿಶಾಮಕ ದಳದವರು ಬೆಳಗ್ಗಿನಿಂದಲೇ ಬೇರೆ ಬೇರೆ ಕಡೆ ಕಾರ್ಯಾಚರಣೆ ಮಾಡಿ ಸುಸ್ತಾಗಿದ್ದಾರೆ. ಈಗ ಇಳಿ ಹೊತ್ತಿನಲ್ಲೂ ಕೂಡ ಕಾರ್ಯಾಚರಣೆ ನಡೆಸುವಂಥ ಅನಿವಾರ್ಯತೆ ಇದೆ. ಸೊ ಆ ರೀತಿ ಈಗ ನೋಡಬಹುದು, ಆ ತಂಡವಾಗಿ ಒಂದು ಏಳೆಂಟು ಜನರನ್ನ ಮತ್ತೆ ಈ ಕಡೆಗೆ ಶಿಫ್ಟ್ ಮಾಡಲಾಗಿದೆ. ಒಟ್ಟು ಹದಿಮೂರು ಜನ ಇದ್ದರು. ಮೊದಲ ಭಾಗದಲ್ಲಿ ಏಳೆಂಟು ಜನರನ್ನು ಕರ್ಕೊಂಡು ಬರಲಾಗಿತ್ತು. ಈಗ ಮತ್ತೆ ಏಳೆಂಟು ಜನರನ್ನ ಸುರಕ್ಷಿತವಾಗಿ ಈ ಭಾಗಕ್ಕೆ ಕರೆತರಲಾಗಿದೆ. ರಕ್ಷಣೆಯಾಗಿ ಬಂದವರನ್ನು ಮಾತಾಡ್ಸೋಣ. ಬಹಳ ನೀರಿದೆ ಅಲ್ಲಿ, ಹೇಗೆ?
ಒಳಗೆ ಅಂದರೆ ಇಷ್ಟುಂಟು, ಇಲ್ಲಿ ಆಚೆ ಇಲ್ಲ,
ಅಂದ್ರೆ ಈಗ ಹೇಗೆ ಅದು ಒಂದೇ ಸಲ ನೀರು ಬಂತ? ಬೆಳಗ್ಗಿಂದ ನೀರು ಬರ್ತಾ ಇದೆಯಲ್ಲ, ನೀವು ಬರುವ ಪ್ರಯತ್ನ ಮಾಡಿಲ್ವಾ ಆಗ?
ಅಂದರೆ ಮಳೆ ಬಂದ ಕೂಡಲೇ ಕಮ್ಮಿ ಆಗ್ತಾ ಉಂಟು.
ಹಾಂ,
ಮಳೆ ಬರುವಾಗ ಸ್ವಲ್ಪ ಜಾಸ್ತಿ ಆಗ್ತದೆ, ಮತ್ತು ಮಳೆ ಕಮ್ಮಿ ಆದರೆ ಕಮ್ಮಿ ಆಗ್ತಾ ಉಂಟು.
ಓಕೆ. ಒಬ್ಬರು ಮಹಿಳೆ ಇದ್ದಾರೆ, ಕೇಳೋಣ. ಏನಮ್ಮ ತುಂಬ ನೀರಿದೆಯಾ ಅಲ್ಲಿ?
ಹಾಂ, ಹೌದು ರೀ.
ಅಂದರೆ ಹೇಗೆ ಆಗ ಆಗಲೇ ಯಾಕೆ ಬರಲಿಲ್ಲ? ಈಗೇನು ಲೇಟ್ ಲೇಟ್ ಆಯ್ತು?
ಸ್ವಲ್ಪ ಕಮ್ಮಿ ಇತ್ತು, ಒಂಚೂರು ಕಮ್ಮಿ.
ಹಾಂ, ಅಂದರೆ ಈಗ ರಾತ್ರಿ ಜಾಸ್ತಿ ಆಗ್ಬೋದು ಅಂತ ಅನಿಸ್ಲಿಲ್ವಾ ನಿಮಗೆ?
ಜಾಸ್ತಿ ಆಗುತ್ತೆ ಅಂತ ಅನಿಸಿತ್ತು.
ಹಾಂ, ಈಗ ಏನು ಹೆದರಿಕೆ ಆಗ್ತಾ ಇತ್ತಾ ಹೇಗೆ? ಬಂದು ಏನು ಮಾಡಿದ್ರು?
ಹೆದ್ರ ಹೆದ್ರಿಕೆ ಆಗ್ತದೆ.
ಹಾಂ ಹಾಂ, ನೋಡ್ಬೋದು ನೀವು ಅವರ ಸಾಮಾನು ಸರಂಜಾಮುಗಳನ್ನು ಕೂಡ ಎಲ್ಲ ತಗೊಂಡು ಬರಲಾಗ್ತಾ ಇದೆ. ಮಹಿಳೆಯರಿದ್ದಾರೆ, ಪುರುಷರಿದ್ದಾರೆ, ವೃದ್ಧರಿದ್ದಾರೆ, ಎಲ್ಲ ರೀತಿಯವರು ಇದ್ದಾರೆ. ಇವರನ್ನು ರಕ್ಷಣೆ ಮಾಡಿ ಸದ್ಯ ಇಲ್ಲಿಂದ ಸುರಕ್ಷಿತವಾಗಿ ಸ್ಥಳಾಂತರ ಕೂಡ ಮಾಡಲಾಗ್ತಾ ಇದೆ. ಆ ನೀರಿನ ಮಟ್ಟ ಹೆಚ್ಚುವುದರಿಂದ ರಾತ್ರಿ ಮತ್ತೆ ಹೆಚ್ಚಾಗ್ಬೋದು, ಆಗ ಆತಂಕ ಆಗಬಾರ್ದು ಅನ್ನೋ ಕಾರಣಕ್ಕೆ ಮುಂಚಿತವಾಗಿ ಅವರನ್ನು ಕರೆದುಕೊಂಡು ಹೋಗುವ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಪೌರಾಯುಕ್ತರೇ ಸ್ವತಃ ಇದರ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ರಾಯಪ್ಪ ಅವರು ಬೆಳಗಿನಿಂದ ಬೇರೆ ಬೇರೆ ಕಾರ್ಯಾಚರಣೆ ನಡೆಸಿದ್ದಾರೆ, ಈಗ ಮತ್ತು ಇಲ್ಲಿ ಕೂಡ ನಿಂತಿದ್ದಾರೆ ಅನ್ನುವಂಥದ್ದು. ಇವರಿಗೆಲ್ಲ ವ್ಯವಸ್ಥೆಗಳನ್ನು ಕೂಡ ಪ್ರತ್ಯೇಕವಾಗಿ ಇರುವುದಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಲಾಗ್ತಾ ಇದೆ. ರಾಯಪ್ಪ ಅವರೇ, ಈ ಕಾರ್ಯಾಚರಣೆ ಬಗ್ಗೆ ಏನು ಹೇಳ್ತೀರಿ? ಮತ್ತು ಇದರಲ್ಲಿ ಸ್ವಲ್ಪ ಸ್ಥಳೀಯರ ನಿರ್ಲಕ್ಷ್ಯ ಕೂಡ ಇದೆ ಅಂತ ಅನಿಸುತ್ತೆ, ಅವ್ರಿಗೆ ಏನಿದು?
ಇಲ್ಲ, ಈಗ ನಮ್ಮ ಇಲ್ಲಿ ಲೋಕಲ್ ಸದಸ್ಯರು ಪಾಪ ಆಗ್ಲಿಂದ ನನಗೆ ನನ್ನೊಟ್ಟಿಗೆ ಮಾತನಾಡಿದ್ದಾರೆ. ಅವರು ಸಂಪರ್ಕದಲ್ಲಿದ್ದರು, ಅವರೇ ಹೇಳಿದ್ರು ಸಹ ಅವ್ರು ಬರ್ತಾ ಇರಲಿಲ್ಲ. ಯಾಕಂದರೆ ಕಡಿಮೆ ಆಗ್ತದೆ ಎಂಬುದಾಗಿ ಎಣಿಸಿದ್ರು. ಆದರೆ ಇದು ಮಳೆ ಕಡಿಮೆ ಆಗೋ ಪರಿಸ್ಥಿತಿ ಇಲ್ಲ. ಯಾಕಂದರೆ ಯಥೇಚ್ಛವಾಗಿ ಮಳೆ ಬೀರುತಿ ಬೀಳುತ್ತಿದ್ರಿಂದ ಇದು ಅಪಾಯಕ್ಕೆ ಒಂದು ಸೂಚನೆ ಆಗಿದೆ. ಆದ್ದರಿಂದ ನಾನು ಗಮನಕ್ಕೆ ತಂದು ಕೊಡಲಿ ಇಮಿಡಿಯೇಟ್ಲಿ ನಮ್ಮ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿ ಎಂಟು ಸಿಬ್ಬಂದಿಗಳು ಸುರಿಗೆ ಇಲ್ಲಿ ಬಂದು ಅದನ್ನೆಲ್ಲ ನೋಡಿ ಪರಿಸ್ಥಿತಿ ನೋಡಿ ನನಗೆ ಕಾಲ್ ಮಾಡಿದರು. ಆನಂತರ ನಾವು ಏನು ಫೈರು ಮತ್ತು ಹೋಮ್ ಗಾರ್ಡ್ಸು ಮತ್ತು ಮತ್ತು ನನ್ನ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿ ಅವರನ್ನು ಒತ್ತಾಯಪೂರ್ವಕವಾಗಲ್ಲ, ಅವರ ಜೀವ ಸಂರಕ್ಷಣೆ ಹಿತದೃಷ್ಟಿಯಿಂದ ನಾವು ಅವರನ್ನು ಈ ಸ್ಥಳದಿಂದ ಸ್ಥಳಾಂತರ ಮಾಡಿ ನಮ್ಮ ಸುರಕ್ಷಿತವಾಗಿ ಸ್ಥಳದಲ್ಲಿ ವಾಸ್ತವ್ಯ ಮತ್ತು ಊಟದ ವ್ಯವಸ್ಥೆ ನಾವೆಲ್ಲ ಮಾಡಿದ್ದೀವಿ. ಅದಕ್ಕೇನು ತೊಂದರೆ ಇಲ್ಲ. ಹೀಗಾಗಿ ಅವರೇ ತಿಳ್ಕೊಂಡು ಬಂದರೆ ಒಳ್ಳೇದಿತ್ತು.
ಸದ್ಯ ಅವರನ್ನು ಸುರಕ್ಷಿತ ಸ್ಥಳಗಳಿಗೆ ಕರ್ಕೊಂಡು ಹೋಗಲಾಗ್ತಾ ಇದೆ. ಮಳೆ ಮುಂದುವರಿಯುವಂತಹ ಸೂಚನೆ ಇದೆ, ಆದರೆ ಮುಂದಿನ ಅಪಾಯ ಆಗಬಾರದು ಅನ್ನುವಂಥ ದೃಷ್ಟಿಯಿಂದ ಮುನ್ನೆಚ್ಚರಿಕಾ ಕ್ರಮವಾಗಿ ನೀರಿನ ವೇಗವನ್ನು ನೋಡಿಕೊಂಡು ಅವರನ್ನೀಗ ಸುರಕ್ಷಿತ ಸ್ಥಳಕ್ಕೆ ಇಲ್ಲಿಂದ ರವಾನೆ ಮಾಡಲಾಗುತ್ತೆ. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.